ಇದು ಬಿಗ್ ಇಂಪ್ಯಾಕ್ಟ್. ಇಡೀ ರಾಜ್ಯದ ಜನ ಬೆಳಿಗ್ಗಿಂದ ಕೇಳ್ತಿದ್ರು, ಬೆಳಿಗ್ಗೆಲ್ಲ ನಿನ್ನೆ ಸಂಜೆಯಿಂದ ಕೇಳ್ತಿದ್ರು, ಟ್ಯಾಗ್ ಮಾಡಿದ್ರು ವಿಡಿಯೋನ. ನಾನು ಒಂದೇ ಒಂದು ಓಟ್ ನನ್ನ ಕ್ಷೇತ್ರದಲ್ಲಿ ಸುಧಾಕರ್ ಅವರಿಗೆ ಲೀಡ್ ಕೊಟ್ರೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ರು Pradeep Eshwar, the dialogue master, dialogue king. Dialogue ಹೇಳಿಕೊಂಡೇ ಗೆದ್ದಾಗಿಂದ ಒಂದು ವರ್ಷವನ್ನ ಪೂರೈಸಿರುವಂತಹ ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಈಗ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಒಂದು ಲೆಟರ್ ಓಡಾಡ್ತಾ ಇದೆ. ಇದು ಸತ್ಯನ ಸುಳ್ಳ, ಪ್ರದೀಪ್ ಅವರೇ ಕೊಟ್ರ ಬಿಟ್ರ ಗೊತ್ತಿಲ್ಲ, ಬಟ್ ಸೋಷಿಯಲ್ ಮೀಡಿಯಾದಲ್ಲಂತೂ ವೈರಲ್ ಆಗಿದೆ. ಇನ್ ಕೇಸ್ ನಿಜವಾದ್ರೆ thanks and congratulation mister Pradeep Eshwar, ಕೊಟ್ಟ ಮಾತಿಗೆ ಉಳಿಸ್ಕೊಂಡಿದ್ರಿ. ಕರ್ನಾಟಕದಲ್ಲಿ ಯಾವ ರಾಜಕಾರಣಿಗಳು ಕೂಡ ಕೊಟ್ಟ ಮಾತಿಗೆ ಉಳಿಸಿಕೊಂಡ ಉದಾಹರಣೆಗಳೇ ಇಲ್ಲ. You you may be the first person. ನಾವು ಘಂಟಾಘೋಷವಾಗಿ ಹೇಳ್ಬೋದು, ನೀವು ಮೋಸ್ಟ್ಲಿ ಫಸ್ಟ್ ಪರ್ಸನ್ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿರುವಂತಹ ಧೀರ ಶೂರ ವೀರ, ಹಂಡ್ರೆಡ್ ಪರ್ಸೆಂಟ್. ಆದರೆ ನಮಗೆ ಇದರ ಬಗ್ಗೆ ಬಹಳಷ್ಟು ಡೌಟ್ಗಳಿದ್ದಾವೆ. ನಾನು ಮೊದಲನೇದಾಗಿ ಪತ್ರವನ್ನು ಓದ್ತೀನಿ, ನಮಗೆ ಸಿಕ್ಕಿರುವಂತಹ ಪತ್ರ ಇದು ಪ್ರದೀಪ್ ಈಶ್ವರ್ ಕೊಟ್ಟಿದ್ದಲ್ಲ, ವೈರಲ್ ಆಗ್ತಿರುವಂತದ್ದು, ಚಿಕ್ಕಬಳ್ಳಾಪುರದಲ್ಲಿ ಫುಲ್ ವೈರಲ್ ಆಗ್ತಿರುವಂತಹ ಪತ್ರ. ನಾವು ಇದನ್ನ ಓಚ್ ಮಾಡಲ್ಲ, ಇದು ಪ್ರದೀಪ್ ಈಶ್ವರದ್ದೇ ಅಂತ ನಾವು ಎಲ್ಲೂ ಕೂಡ ಕ್ಲೈಮ್ ಮಾಡ್ತಿಲ್ಲ. ಬಟ್ ವೈರಲ್ ಆಗ್ತಿರೋ ಪತ್ರದ ಪ್ರಕಾರ ಟಾಪ್ ಅಲ್ಲಿ letter head Pradeep Eshwar Iyer P E, ಶಾಸಕರು, ಕರ್ನಾಟಕ ವಿಧಾನಸಭೆ, ಚಿಕ್ಕಬಳ್ಳಾಪುರ ಕ್ಷೇತ್ರ. ಆ ಕಡೆ ಇಂಗ್ಲಿಷ್ನಲ್ಲಿದೆ, ನಡುವಲ್ಲಿ ಕರ್ನಾಟಕ ಸರ್ಕಾರದ ಆಂಬ್ಲಮ್ ಇದೆ. ಕ್ರಮ ಸಂಖ್ಯೆ P E bar C M L A bar four nought three bar two thousand twenty four, ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು. ಯಾರಿಗೆ ಬರ್ದಿರೋದು ಇದು ಲೆಟ್ರು? ರವರಿಗೆ. ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ರವರು, ಸಭಾಪತಿಗಳು, ಕರ್ನಾಟಕ ವಿಧಾನಸಭೆ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ವಿಷಯ ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಕುರಿತು. ಬಾಲ್ಯದಿಂದಲೇ ಪುಣ್ಯಕೋಟಿ ಕತ್ ಆಹಾ ಆಹಾ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಬಹಳ ಚೆನ್ನಾಗಿದೆ ರಾಜೀನಾಮೆ ಪತ್ರ, ತುಂಬಾ ಚೆನ್ನಾಗಿದೆ ಬಂಧುಗಳೇ. ಬಾಲ್ಯದಿಂದಲೇ ಪುಣ್ಯಕೋಟಿ ಕಥೆಯನ್ನು ಆದರ್ಶವಾಗಿರಿಸಿಕೊಂಡು ಕೊಟ್ಟ ಮಾತು ಇಟ್ಟ ಹೆಜ್ಜೆ ತಪ್ಪಬಾರದು. ಅಗೈನ್ ಡೈಲಾಗ್ ಸೂಪರ್ ಆಗಿದೆ ಅನ್ನೋ ಮಾತನ್ನು ಜೀವನದುದ್ದಕ್ಕೂ ಪಾಲಿಸುತ್ತಾ ಬಂದವನು ನಾನು. ನಾನು ಕೆಲ ದಿನಗಳ ಹಿಂದೆ ಮಾಜಿ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಒಂದು ಮತವನ್ನು ಲೀಡ್ ತೆಗೆದುಕೊಂಡರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಾಗಿ ಸಾರ್ವಜನಿಕವಾಗಿ ಹೇಳಿರುತ್ತೇನೆ. ಸುಧಾಕರ್ ಅವರು ಸುಮಾರು ಇಪ್ಪತ್ತು ಸಾವಿರ ಮತಗಳನ್ನು ನನ್ನ ಕ್ಷೇತ್ರದಲ್ಲಿ ಮುನ್ನಡೆ ಪಡೆದುಕೊಂಡಿರುವುದರಿಂದ ನಾನು ಹಿಂದೆ ಆಡಿದ ಮಾತಿಗೆ ಬದ್ಧನಾಗಿ ಸ್ವ ಇಚ್ಛೆಯಿಂದ ನನ್ನ ವಿಧಾನಸಭಾ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡುತ್ತಿದ್ದೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ Pradeep, P R A D E E P ಅಂತೇಳಿ ಇಂಗ್ಲಿಷಲ್ಲಿ ಸಿಗ್ನೇಚರ್ ಮಾಡಿದ್ದಾರೆ. ಇದು ಸಿಗ್ನೇಚರ್ ತರ ನನಗೆ ಕಾಣಿಸ್ತಾ ಇಲ್ಲ, ಇದು ಒಂದು ಯಾರೋ ಥರ್ಡ್ ಪಾರ್ಟಿ ಬರ್ದಂಗಿದೆ ಅಪ್ಪ. ಪ್ರದೀಪ್ ಸಿಗ್ನೇ ಈಶ್ವರ್ ಅವರ ಸಿಗ್ನೇಚರ್ ನಾವು ಮ್ಯಾಚ್ ಮಾಡಿಲ್ಲ ಇನ್ನು ಕೂಡ, ನೋಡೋಣ ಆಮೇಲೆ. Pradeep Eshwar Iyer P E ಅಂತೇಳಿ ಕನ್ನಡದಲ್ಲಿ ಕೆಳಗಡೆ ಬ್ರಾಕೆಟ್ ಅಲ್ಲಿ ಹಾಕ್ತೀವಲ್ಲ ನಾವು ಸಿಗ್ನೇಚರ್ ಮಾಡಲ್ಲ ಅಂತ ಹಾಕ್ಬಿಟ್ಟು, ವಿಳಾಸ number five one six Perasandra village, Chikkaballapur taluk, Chikkaballapur five six two zero one. ಅವರ ಮೊಬೈಲ್ ನಂಬರ್ ಇವರೆಲ್ಲ ಹಾಕಿದ್ದಾರೆ, ಬಿಡಿ ಅದು ಬೇಡ, ವೈಯಕ್ತಿಕ ಡೀಟೇಲ್ಸ್ ಮಾಡೋದು ಬೇಡ.
ಲೆಟರ್ ಏನೋ ಅವರ ಥರನೇ ಕಾಣಿಸುತ್ತೆ. ಆದರೆ ಪ್ರದೀಪ್ ಈಶ್ವರ್ ಅವರೇ, ನಿಮಗೆ ನಾವು ನಾಲ್ಕು ಗಂಟೆಗೆ ಕೂಡ ಹೇಳಿದ್ವಿ, ನಮ್ಮ ನಾಲ್ಕು ಗಂಟೆ ಬುಲೆಟಿನಲ್ಲಿ ರಾಜ್ಯದ ಜನತೆ ಆಶಯ ಮತ್ತು ನೀವು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವಿರಿ ಅನ್ನುವ ವಿಶ್ವಾಸದೊಂದಿಗೆ ನಾವು ನ್ಯೂಸ್ ಮಾಡಿದಾಗ ಹೇಳಿದ್ವಿ, ನೀವು ಮತ್ತೆ ಈ ತರ ನಾಟಕದ ರಾಜೀನಾಮೆಯನ್ನ ಕೊಡಬೇಡಿ. ಇದು ರಾಜೀನಾಮೆ ಕೊಡುವ ಪದ್ಧತಿ ಅಲ್ಲ, ಇದು ರಾಜೀನಾಮೆ ಕೊಡುವಂತಹ ಸ್ಟೈಲ್ ಶೀಟ್ ಕೂಡ ಅಲ್ಲ. ಯಾವುದೇ ಕರ್ನಾಟಕದ ವಿಧಾನಸಭೆಯ ಅಥವಾ ವಿಧಾನ ಪರಿಷತ್ತಿನ ಸದಸ್ಯ ರಾಜೀನಾಮೆ ಕೊಡಬೇಕಾದರೆ ಅದಕ್ಕೆ ಒಂದು ಕಾನೂನು ಇದೆ, ಅದಕ್ಕೆ ಒಂದು ರೀತಿ ರಿವಾಜು ಇದೆ. ಅದೇನು ಹೇಳುತ್ತೆ ಅಂತ ಹೇಳಿದ್ರೆ, ರಾಜೀನಾಮೆ ಕೊಡುವ ಬಯಸುವಂತಹ ಸದಸ್ಯರು ಖುದ್ದಾಗಿ ಲೋಕಸಭೆ ಕ್ಷಮಿಸಿ ವಿಧಾನಸಭೆಯ ಅಧ್ಯಕ್ಷರು ಅಂದ್ರೆ ಸ್ಪೀಕರ್ ಅಥವಾ ವಿಧಾನ ಪರಿಷತ್ತಿನ ಅಧ್ಯಕ್ಷರನ್ನ ಖುದ್ದಾಗಿ ಭೇಟಿ ಮಾಡಿ ಅವರ ಮುಂದೆ ಶಾಸಕರದ್ದೇ ಲೆಟರ್ ಹೆಡ್ನಲ್ಲಿ ಇಷ್ಟೇ ಬರೆಯಬೇಕು, ನಾನು ವೈಯಕ್ತಿಕ ಕಾರಣದಿಂದ ಸ್ವ ಇಚ್ಛೆಯಿಂದ ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡುತ್ತಿದ್ದೇನೆ, ತಮ್ಮ ವಿಶ್ವಾಸಿ ಸೋ ಅಂಡ್ ಸೋ. ಇಷ್ಟನ್ನೇ ಕೊಡಬೇಕಾಗಿರೋದು. ಕಾರಣ ಏನೇ ಇರಲಿ, ಯಾರ ಮೇಲೆ ಸಿಟ್ಟಿರಲಿ, ಅನುದಾನ ಬರದೇ ಇರಲಿ, ಅಥವಾ ಕುದುರೆ ವ್ಯಾಪಾರ ಅದೇನು ಹೇಳ್ತಾರಲ್ಲ, ಹೈ ಜಂಪ್ ಲಾಂಗ್ ಜಂಪ್ ಏನೇ ಮಾಡಿರಲಿ, ಬಟ್ ಕೊಡುವ ಕಾರಣ ಅಷ್ಟೇ ಇರಬೇಕು. ಅಷ್ಟಿದ್ದರೆ ಮಾತ್ರ.